ಪಶು ಪಕ್ಷಿಗಳೆಲ್ಲ ತಿಂದು ಹಾಳಾಯಿತು ಶರಣರ ಹೊಲ. ಶರಣರ ಹೊಲ ಹಾಳಾಯಿತಂತ ಇಡೀ ಊರಾಗಿನ ಜನ ಮಿಡುಗುತ್ತಾರೆ. ಕಾಯ್ದಿದ್ರೆ ಒಂದಿಷ್ಟು ಬೆಳೆ ಚಂದ ಮನೆಗೆ ಮುಟ್ಟುತ್ತಿತ್ತು ಅಂತಾರೆ ಊರಾಗಿನ ಜನಗಳು. ಶರಣರು ಅಲ್ಲೊಂದು ಇಲ್ಲೊಂದು ತೆನೆ ಕಾಳು ತೆನೆಯನ್ನ ಹೊಲದೊಳಗ ಬಿದ್ದಿತ್ತಲ್ಲ, ಅದನ್ನೇ ರಾಶಿಯನ್ನ ಮಾಡೋಣ ಅಂತಾರೆ ನಮ್ಮ ಶರಣರು. ತಿಳ್ಕೊಂಡು ಊರೊಳಗ ಕೂಲಿ ಹುಡುಕುದಕ್ಕೆ ಹೋಗ್ತಾರ. ನನ್ನೊಲಕ ಬನ್ರಿ, ನನ್ನೊಲಕ ಬನ್ರಿ, ನನ್ನೊಲಕ ಬನ್ರಿ ಅಂತ ತಿಳ್ಕೊಂಡು ಕೂಲಿ ಕೇಳಿದ್ರ ಶರಣರಿಗೆ ಜನ ಅಂತಾರ, ಶರಣರೇ ನಿಮ್ಮ ಹೊಲದೊಳಗೆ ಏನಾರಂತ ತಿಳ್ಕೊಂಡು ತೆನಿ ಕೊಯ್ಯೋದಕ್ಕೆ ಬರೋದು ನಾವು, ನಿನ್ನ ಹೊಲದೊಳಗೆ ಏನೂ ಇಲ್ಲ, ಅಲ್ಲೊಂದು ಇಲ್ಲೊಂದು ತೆನೆಯದ, ನೀವೇನು ಕೂಲಿ ಕೊಡ್ತೀರಿ ನಮಗ? ಒಂದು ಪಡಿ ಕೂಲಿ ಕೇಳಿದ್ರ ಕೂಲಿ ಕೊಡ್ಲಿಕ್ಕೆ ನಿಮ್ಗೆ ಆಗೋದಿಲ್ಲ ಅಂತಾರ ಎಲ್ಲ. ಯಾವಾಗ ಜನ ಅಂದ್ರು ಬನ್ರಿ ಇದ್ದದ್ದನ್ನೇ ರಾಶಿ ಮಾಡೋಣ, ನನ್ನ ಹೊಲಕ್ಕೆ ಕೂಲಿ ಬನ್ರಿ, ನಿಮಗೆ ಕೂಲಿ ಕೊಡ್ತೀನಿ ಅಂತ ತಿಳ್ಕೊಂಡು ಶರಣರು ಅಂತಾರ. ಶರಣರ ಮಾತನ್ನ ಕೇಳೋದಿಲ್ಲ ಊರಾಗಿನ ಜನ, ಕೆಲಸಕ್ಕೆ ಬರೋದಿಲ್ಲ. ಎಲ್ಲಾ ಕಡೆ ಇಡೀ ಊರೊಳಗ ಕೆಲಸಗಾರರನ್ನ ಕೇಳ್ತಾರ ಶರಣರು, ಕೆಲಸಕ್ಕೆ ಬರೋದಿಲ್ಲ ಶರಣರ ಹೊಲಕ್ಕೆ. ಯಾವಾಗ ಯಾರೂ ಬರ್ಲಿಲ್ಲಲ್ಲ, ಒಂದು ಮುದುಕಿ ಶರಣರ ಹೊಲಕ್ಕ ಬರೋದು ಒಪ್ಕೊಳ್ತಾರೆ. ಒಂದು ಪಡಿ ಒಂದು ಪಡಿಗೆ ಒಪ್ಕೊಳ್ತಾಳ ಅಜ್ಜಿ. ಒಪ್ಕೊಂಡ ಬಳಿಕ ಆಯ್ತು ಅಂತ ತಿಳ್ಕೊಂಡು ಶರಣರು ಬರ್ತಾರ, ಹೊಲಕ್ಕೆ ಬರ್ತಾಳ ತಾಯಿ. ಆದ್ರೆ ಲೇಬರ್ ಸಮಸ್ಯೆ ಭಾಳ ಅದ ಎಲ್ಲ ಕಡೆ ಅದ. ಯಾಕಂದ್ರೆ ಹೊಲಕ್ಕೆ ನಿಮ್ಮೂರೊಳಗೇನು ಲೇಬರ್ ಸಮಸ್ಯೆ ಇಲ್ಲ ಅಂತ ನಾನು ತಿಳ್ಕೊಂಡಿನಿ. ಕೂಲಿ ಕೆಲಸ ಮಾಡೋದ್ರೊಳಗೆ ಭಾಳ ಸಮಸ್ಯೆ ಅದ ಅಂದ್ರೆ ಇಲ್ಲಲ್ಲ. ಕೂಲಿ ಎಟ್ಟದ ನಿಮ್ಮೂರಾಗ? ಮುನ್ನೂರು ಎಟ್ರೆ ಐದುನೂರು ಒಂದಿನಕ್ಕೆ. ಹೆಣ್ಮಕ್ಳಿಗೆ ಎಟ್ರಿ ಎಟ್ರಮ್ಮ? ನಾಲ್ಕುನೂರು. ಹಂಗಲ್ಲ, ಅದು ನಾಲ್ಕುನೂರು ತಗೊಳ್ಳಿ. ಎಷ್ಟು ಗಂಟೆಗೆ ಹೋಗ್ತಾರೆ? ಎಂಟು ಗಂಟೆ ಏನ್ರಿ? ಹತ್ತು ಗಂಟೆಗೆ ಹೋಗಿರಿ. ಎಟ್ಟಕ್ಕೆ ಬರ್ತಾರೆ? ಸಾಯಂಕಾಲ ಐದು ಗಂಟೆ. ಸಾಯಂಕಾಲ ತನಕ ಬುತ್ತಿ ಇವರ ತೊಗೊಂಡೋಗೋದಂದ್ರೆ ಹೊಲದವ್ರು ತೊಗೊಂಡೋಗೋದು ಅಲ್ಲ. ಅಂಥ ಪ್ರಸಂಗ ಬಂದದ್ರಿ ನಮ್ಮ ಎಲ್ಲ ಕಡೆ ಅದ ರೀ. ಅವ್ರಿಗೆ ಜ ಗಂಡ್ಮಕ್ಳು ಕರ್ಕೊಂಡು ಹೋದ್ರೆ ಅವ್ರಿಗೆ ಏನು ವಿಮಾನ ತಿಂದ್ರೆ ವಿಮಾನ ಕೊಡಿಸ್ಬೇಕು ರೀ, ಎಣ್ಣೆ ಹೊಡೆದ್ರೆ ಎಣ್ಣೆ ಹೊಡೆಸ್ಬೇಕು, ಮತ್ತು ಸಿಗರೇಟ್ ಬೇಕಂದ್ರೆ ಸಿಗರೇಟ್ ಕೊಡ್ಬೇಕು, ಇಲ್ಲಾಂದ್ರೆ ಅವ್ರು ಕೆಲಸಕ್ಕೆ ಹೋಗಲ್ಲ. ಕೆಲಸ ಆದ್ರೆ ಸಾಕಂತ ತಿಳ್ಕೊಂಡು ಏನು ಕೇಳ್ತಾರೆ ಎಲ್ಲ ಕೊಡ್ತಾರೆ. ಮತ್ತು ನಾಷ್ಟ ಮಾಡಿಸಿ ಹೊಟ್ಟೆ ತುಂಬ ಉಣಿಸಿ ಕರ್ಕೊಂಡು ಹೋದ್ರೆ ಅಣ್ಣ ನನಗೆ ಚಕ್ರ ಬರ್ತದೆ ಒಂಚೂರು ನಾಳೆ ಬರ್ತೀನಿ ಅಂತ ನಾವು ಹಂಗಂದ್ರೆ ಅವ್ನು ಏನು ಮಾಡೋದು ಪಾಪ ಹೊಲದಾಗ. ಯಾಕಂದ್ರೆ ನೂರು ನೂರು ಎಕರೆ ಹೊಲ ಮಾಡಿರ್ತಾರೆ, ಅಷ್ಟು ಹಿಂಸೆ. ಈಗ ಸಮಯ ಸರಿಯಾದ ಸಮಯಕ್ಕೆ ಬರ್ತಿಲ್ಲ. ಹಂಗ ಶರಣರು ನಾನು ರಾಶಿ ಮಾಡೋಣ ಅಂತ ತಿಳಿದಾರ. ಜನ ಯಾರು ಬರದೆ ಇದು ಪಕ್ಷದೊಳಗ ಅಜ್ಜಿ ಒಪ್ಕೊಂಡ್ಲು, ಹೊಲದೊಳಗ ರಾಶಿ ಮಾಡೋದಕ್ಕೆ ಬರ್ತಾಳೆ, ತೆನೆ ಕೊಯ್ತಾಳೆ. ಎಲ್ಲಾ ತೆನೆಗಳನ್ನ ಕೊಯ್ದ ಬಳಿಕ ಒಂದು ಕಡೆ ಹಾಕ್ತಾಳೆ. ಶರಣರ ತೆನೆ ಕೊಯ್ಯೋದು ಮುಗಿದ ಬಳಿಕ ಶರಣರು ಆ ಅಜ್ಜಿಗೆ ತಮ್ಮ ಉಡಿಯೊಳಗೆ ತಮ್ಮ ಕೈಯಿಂದ ಎಟ್ಟ ಬರ್ತದ ಉಡಿ ಒಡ್ಡು ಅಂತ ಹೇಳ್ತಾರೆ. ಆ ಹೆಣ್ಣು ಮುದುಕಿ ಅಜ್ಜಿಗೆ ಉಡಿ ಒಡ್ಡು ಅಂದಾಗ ತಮ್ಮ ಶರಣರ ಕೈಗೆ ಬಂದಷ್ಟು ಉಡಿಯೊಳಗೆ ಹಾಕ್ತಾರೆ ತೆನೆಗಳನ್ನ. ಯಾವಾಗ ತೆನೆಗಳನ್ನ ಉಡಿಯೊಳಗೆ ಹಾಕಿದಾಗ ಆ ಅಜ್ಜಿಗೆ ಬಹಳ ಸಂತೋಷ ಆಗ್ತದೆ. ಮನೆಗೆ ಬಂದು ಮನೆಯೊಳಗೆ ಕೊಟ್ಟಿದ್ರೆ ಒಂದು ಪಡಿ ಕೇಳಿದ ಅಜ್ಜಿ ಮೂರು ಪಡಿ ಜೋಳ ಆಗ್ತದೆ. ಅವು ಇಡೀ ಊರಾಗಿನ ಜನ ಹಪ ಹಪಿ ಅಂತ ಹಲ್ಲುತ್ತಾರೆ. ನಾವು ಶರಣರ ಹೊಲಕ್ಕೆ ಹೋಗಬೇಕಾಗಿತ್ತು. ಶರಣರ ಹಸ್ತ ಸೋಂಕಿದ ಸ್ಪರ್ಶದ ತನಿಗಳಿವು. ಶರಣರ ಆಶೀರ್ವಾದ ಸಾಮಾನ್ಯವಾದವರಲ್ಲ ಅಂತ ತಿಳ್ಕೊಂಡು ಗುಣಗಾನ ಮಾಡ್ತದೆ ಇಡೀ ಮೂರು ಜನ ಸೇರಿಕೊಂಡು. ಮತ್ತು ಸಂತೋಷದೊಳಗೆ ಮತ್ತೆ ರಾಶಿಯನ್ನು ಮಾಡ್ತಾರ, ಹಂತಿಪದ ಆಡ್ತಾರ. ರಾಶಿಯನ್ನು ಹೆಂಗೆ ಮಾಡ್ತಾರ, ಹಂತಿಪದಗಳನ್ನು ಹೆಂಗೆ ಆಡ್ತಾರ ಅಂತಕ್ಕಂಥದ್ದು ದೈವ ಸಮೂಹದವ್ರು ಯಾರು ಹಂತಿಪದ ಯಾರು ಆಡ್ತಾರೆ? ಇದರೊಳಗೆ ಕೈ ಹತ್ತಬೇಕು. ರಾಶಿಯ ಕಾರ್ಯಕ್ರಮವನ್ನು ನಾವೆಲ್ಲ ಮಾಡೋಣ, ಮುಂದೆ ನಿಂತುಕೊಳ್ಳ್ರಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಕಲಬುರಗಿ ಶರಣ ಬಸವೇಶ್ವರ.